ಹಾಯ್, ನಮಸ್ತೆ, welcome to our channel. ಇಂದು ನೋಡ್ರಿ, ನಾವು 10ನೇ ಗಣಿತ ಭಾಗ 1ರಲ್ಲಿ 24-25ನೇ ಸಾಲಿನ ಹೊಸ ಪಠ್ಯಕ್ರಮ, ಇದರಲ್ಲಿ ಅಧ್ಯಾಯ 5 ಸಮಾಂತರ ಶ್ರೇಣಿಗಳು. ಈ ಒಂದು ಸಮಾಂತರ ಶ್ರೇಣಿಗಳಲ್ಲಿ ಇಂದು ನಾವು ಅಭ್ಯಾಸ 5.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಪಾರ್ಟ್ 1 ವಿಡಿಯೋ ನೋಡೋಣ. ಇದರ ಮುಂದಿನ ಭಾಗ ಪಾರ್ಟ್ 2 ವಿಡಿಯೋದಲ್ಲಿ ಇರುತ್ತೆ. ಇವತ್ತು ನಾವು ಪಾರ್ಟ್ 1 ವಿಡಿಯೋವನ್ನು ನೋಡೋಣ. ಹಾಯ್, ನಮಸ್ತೆ ಎಲ್ರಿಗೂ, welcome to our channel. ಇಂದು ನೋಡಿ, ನಾವು 10ನೇ ತರಗತಿ ಗಣಿತ ಭಾಗ 1ರಲ್ಲಿ 2024-25ನೇ ಸಾಲಿನ ಹೊಸ ಪಠ್ಯಕ್ರಮ, ಈ ಒಂದು ಅಧ್ಯಾಯ 5 ಸಮಾಂತರ ಶ್ರೇಣಿಗಳು. ಈ ಅಧ್ಯಾಯದಲ್ಲಿ ಇಂದು ನಾವು ನೋಡ್ರಿ, ಅಭ್ಯಾಸ 5.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಇಂದು ನೋಡ್ರಿ, ನಾವು ಅಭ್ಯಾಸ 5.3. ಈ 5.3ರಲ್ಲಿ ನೋಡ್ರಿ, ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯೋದಿರುತ್ತೆ. ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಅನ್ನು ಕೊಟ್ಟಾಗ ಸೂತ್ರ ಏನಿರುತ್ತೆ ಅಲ್ಲಿ? S is equal to n by two into bracket two a plus n minus one into bracket d ಅಂತ ಇರುತ್ತೆ. ಇಲ್ಲಿ ನೋಡ್ರಿ, ಸಾಮಾನ್ಯ ವ್ಯತ್ಯಾಸವನ್ನು ಕೊಡದೇನೆ ಮೊದಲ ಪದ ಎ ಮತ್ತು ಕೊನೆಯ ಪದ ಎಲ್ಗಳನ್ನು ಕೊಟ್ಟಾಗ ಏನು ಮಾಡ್ಬೇಕು ಸರ್ ಅಂತ ಕೇಳ್ಬೋದು. ಆವಾಗ ನಾವು S is equal to n by two into bracket a plus l ಅಂತ ನಾವು ತಗೊಳ್ಳೋಣ. ಈ ಸೂತ್ರವನ್ನು ಹಾಕಿ ಮಾಡೋಣ. ಈಗ ನೋಡ್ರಿ, ಅಭ್ಯಾಸ 5.3. ಈ ಒಂದು ಅಭ್ಯಾಸ 5.3ರಲ್ಲಿ ಒಂದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. ಒಂದನೇ ಕ್ವಶನು, ಒಂದನೇ ಪ್ರಾಬ್ಲಮ್, ಕೆಳಗಿನ ಸಮಾಂತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿಗಳು ಯಾವ್ಯಾವಪ್ಪ? 2, 7, 12 ಡ್ಯಾಶ್ ಡ್ಯಾಶ್ ಇರೋ 10 ಪದಗಳವರೆಗೆ. ಈ ಒಂದು 10 ಪದಗಳವರೆಗಿನ ಸಮಾಂತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನೋಡ್ರಿ, ಎ ಅಂದರೆ ಮೊದಲನೇ ಪದ ಎರಡಿದೆ. ಸಾಮಾನ್ಯ ವ್ಯತ್ಯಾಸ ಏಳರಲ್ಲಿ ಎರಡು ಹೋದರೆ ಐದು, 12ರಲ್ಲಿ ಏಳು ಹೋದರೆ ಐದು. ಹಾಗಾಗಿ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಐದಾಗುತ್ತೆ. ಎನ್ is equal to 10 ಆಗುತ್ತೆ. Then ಸೂತ್ರ ನೋಡ್ರಿ, S n is equal to n by two into bracket two a plus n minus one bracket d ಅಂತ. ಓಕೆನಾ? ಇಲ್ಲಿ ನೋಡ್ರಿ, ಎನ್ ಅಂದರೆ 10, ಎಸ್ 10 is equal to 10 by ಎರಡು into bracket two into bracket two plus n ಅಂದರೆ 10, 10 ಮೈನಸ್ ಒನ್ನು ಇಂಟು ಫೈವು. ಎಸ್ 10 is equal to ಐದು, ಎರಡೊಂದಲೇ ಎರಡು, ಐದಲೇ 10, ಐದು ಎರಡಳೆ ನಾಲ್ಕು, ಹತ್ತರಲ್ಲಿ ಒಂದು ಅಂದರೆ ಒಂಬತ್ತು ಇಂಟು ಐದು. ಎಸ್ 10 is equal to ಒಂಬತ್ತು ಒಂದು ನಾಲ್ಕು ಎಷ್ಟು? 13, ಒಂಬತ್ತೈದಲೇ 45. ಇದು ಬರಲ್ಲ. ನೆಕ್ಸ್ಟ್ ನೋಡ್ರಿ, ಈಗ ನೋಡ್ರಿ, ಒಂಬತ್ತೈದಲ್ಲೇ 45, 45 ಒಂದು ನಾಲ್ಕು ಎಷ್ಟಾಯ್ತು ರೀ? 49. ನೆಕ್ಸ್ಟ್ ಮತ್ತೆ ಗುಣಿಸೋದು, ನಲವತ್ತೊಂಬತ್ತೈದಲ್ಲೇ 245 ಆಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಎರಡನೇ ಪ್ರಾಬ್ಲಮ್, ಮೈನಸ್ 37 ಮೈನಸ್ 33 ಮೈನಸ್ 29, ಇದು 12 ಪದಗಳವರೆಗಿನ ನಾವು ಮೊತ್ತವನ್ನು ಕಂಡು ಹಿಡಿಯಬೇಕಾಗಿದೆ. ಈಗ ನೋಡ್ರಿ, ನೆಕ್ಸ್ಟು ಅದರ ಒಂದು ಪರಿಹಾರ. ಎ is equal to ಎಷ್ಟಿದೆ ರೀ ಅದರಲ್ಲಿ? ಮೈನಸ್ 37, ಡಿ ನಾಲ್ಕಿದೆ, ಎನ್ 12 ಇದೆ. S n is equal to n by two into bracket two a plus n minus one bracket d. Then S 12 is equal to 12 by two into bracket ಎರಡು ಇಂಟು ಮೈನಸ್ 37 ಪ್ಲಸ್ 12 ಮೈನಸ್ ಒಂದು ಇಂಟು ನಾಲ್ಕು. ಎಸ್ 12 is equal to ನೋಡ್ರಿ, ಆರು ಎರಡಲ್ಲಿ ಎರಡು ಆರಲೆ 12 ಇಂಟು ಬ್ರ್ಯಾಕೆಟ್ 37 ಎರಡಲ್ಲಿ 74 ಪ್ಲಸ್ 11 ಇಂಟು ನಾಲ್ಕು. ನೆಕ್ಸ್ಟ್ ನೋಡ್ರಿ, ಎಸ್ 12 is equal to ಆರು ಮೈನಸ್ 74, ಇಲ್ಲಿ ಹನ್ನೊಂದು ನಾಲ್ಕಲಿ 44. ಎ ಅಂದರೆ ಎಷ್ಟಾಯ್ತು ಇಲ್ಲಿ? 0.6 ಆಗ್ತಾ ಇದೆ. Next d is equal to a two minus a one. A two minus a one ಅಂದರೆ 1.7 ಮೈನಸ್ 0.6 ಅಂದರೆ 1.1 ಉಳಿಯುತ್ತೆ. ಎನ್ is equal to 100, S n is equal to n by two into bracket two a plus n minus one bracket d. ಇಲ್ಲಿ ನೋಡ್ರಿ, ಎನ್ ಅಂದರೆ 100 ಅಂತ ತಗೊಳ್ಳೋಣ. ಎಸ್ 100 is equal to 100 by ಎರಡು into bracket 1.2 plus 99 into 1.1. Final ಆಗಿ ನಾವು ಇದನ್ನು ಸಾಲ್ವ್ ಮಾಡಿದಾಗ ನಮಗೆ ಆನ್ಸರ್ ಎಷ್ಟು ಬರ್ತಾ ಇದೆ ರೀ? 5505 ಅಂತ ಆನ್ಸರ್ ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ, ನಾಲ್ಕನೇ ಪ್ರಾಬ್ಲಮ್, ಒಂದನೇ ಮೇನ್ ಕ್ವಶನಲ್ಲಿ ನಾಲ್ಕನೇ ಪ್ರಾಬ್ಲಮ್ ನೋಡ್ರಿ. 1 ಬೈ 15, 1 ಬೈ 12, 1 ಬೈ 10 ಡ್ಯಾಶ್ ಡ್ಯಾಶ್ ರ 11 ಪದಗಳವರೆಗಿನ ಮೊತ್ತವನ್ನು ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ ಇಲ್ಲಿ. ಓಕೆನಾ? ಇಲ್ಲಿ ನೋಡ್ರಿ, ಎ is equal to 1 by 15. ಈಗ ನೋಡ್ರಿ, ಎ is equal to 1 by 15, d is equal to a two minus a one. ಇದರಲ್ಲಿ ನೋಡ್ರಿ, ಎ ಅಂದರೆ ಎಷ್ಟಿದೆಪ್ಪ ಇಲ್ಲಿ? ಒಂದು ಬೈ 12, 15 ಇದೆ. ಒಂದು ಬೈ 15 ಮೈನಸ್ ಅಲ್ಲ, ಎ ಟು ಅಂದರೆ ಒಂದು ಬೈ 12, ಎ ಒನ್ ಅಂದರೆ ಒಂದು ಬೈ 15 is equal to ನೋಡ್ರಿ, 15 12 ಲಸ ಎಷ್ಟಾಯ್ತು ರೀ ಇಲ್ಲಿ? 60 ಆಗುತ್ತೆ. ಹೌದಾ? 12 ಇಲ್ಲಿ 60, 15 ನಾಲ್ಕಲೆ 60, ಐದು ಮೈನಸ್ ನಾಲ್ಕು ಆಯ್ತು. ಐದರಲ್ಲಿ ನಾಲ್ಕು ಹೋದರೆ ಎಷ್ಟಾಯ್ತು ರೀ? ಒಂದು. ಒಂದು ಬೈ 60, ಒಂದು ಬೈ 60. ಇಲ್ಲಿ ಎನ್ is equal to ಎಷ್ಟಾಯ್ತು ರೀ? 11. 11 ಪದಗಳ ಮೊತ್ತವನ್ನು ನಾವು ಕಂಡುಹಿಡಿಯಬೇಕಾಗಿದೆ.
ಹಾಗಿದ್ದಾಗ ನೋಡ್ರಿ, S n is equal to n by two into bracket two a plus n minus one into bracket d, ಓಕೆನಾ? ಎಸ್ 11 is equal to 11 by ಎರಡು ಇಂಟು ಬ್ರ್ಯಾಕೆಟ್ ಎರಡು ಇಂಟು ಒಂದು ಬೈ 15 ಪ್ಲಸ್ 11 ಮೈನಸ್ ಒಂದು ಇಂಟು ಡಿ ಅಂದರೆ ಎಷ್ಟಿದೆ ರೀ? ಒಂದು ಬೈ 60. ಓಕೆ, ಎಸ್ 11 is equal to 11 by ಎರಡು, ಎರಡು ಬೈ 15, ಹನ್ನೊಂದರಲ್ಲಿ ಒಂದರ ಎಷ್ಟಾಯ್ತು ರೀ? ಹತ್ತು ಬೈ ಅರವತ್ತಾಯಿತು, ಓಕೆನಾ? S 11 is equal to 11 by two into bracket ಎಂಟು ಪ್ಲಸ್ ಹತ್ತು ಬೈ ಅರವತ್ತು, ಓಕೆನಾ? ಎಂಟು ಪ್ಲಸ್ ಹತ್ತು ಬೈ ಅರವತ್ತು is equal to ಹನ್ನೊಂದು ಬೈ ಎರಡು ಇಂಟು ಬ್ರ್ಯಾಕೆಟ್ ಹತ್ತು ಎಂಟು ಎಷ್ಟಾದರೆ ಹದಿನೆಂಟು ಬೈ ಅರವತ್ತು is equal to ಎಷ್ಟಾಯ್ತು ನೋಡ್ರಿ ಇಲ್ಲಿ? ಹನ್ನೊಂದು ಬೈ ಎರಡು ಇಂಟು ಇದು ಆರ ಮೂರಲೆ 18, ಆರ ಹತ್ತಲೆ ಅರವತ್ತು, ಓಕೆನಾ? ಹನ್ನೊಂದು ಮೂರಲೆ ಮೂವತ್ತ್ಮೂರು ಬೈ ಹತ್ತೇಳೆ ಇಪ್ಪತ್ತಾಯಿತು. S 11 is equal to 33 by ಇಪ್ಪತ್ತಾಗುತ್ತೆ. ಇಲ್ಲಿ ನೋಡ್ರಿ, ಎರಡನೇ ಮೇನ್ ಕ್ವಶನ್ ನೋಡೋಣ ಇವಾಗ. ಇವುಗಳ ಮೊತ್ತವನ್ನು ಕಂಡು ಹಿಡಿಯಿರಿ. ಒಂದನೇದು ನೋಡ್ರಿ, ಏಳು ಪ್ಲಸ್ ಹತ್ತು ಪೂರ್ಣಾಂಕ ಒಂದೆರಡು ಅಂಶ ಪ್ಲಸ್ ಹದಿನಾಲ್ಕು ಡ್ಯಾಶ್ ಡ್ಯಾಶ್ ಎಂಬತ್ನಾಲ್ಕರವರೆಗಿನ ಮೊತ್ತವನ್ನು ನಾವು ಕಂಡು ಹಿಡಿಯಬೇಕು. ಎ is equal to ಏಳು, ಎಲ್ is equal to 84, D ಅಂದರೆ ಎಷ್ಟಿದೆ ಇಲ್ಲಿ? ಏಳು ಬೈ ಎರಡು ಆಗುತ್ತೆ. ಎಲ್ is equal to ನೋಡ್ರಿ, a plus n minus one into bracket d ಅಂತ ಸೂತ್ರ ಹಾಕಬೇಕು. ಎಲ್ ಅಂದರೆ ಎಷ್ಟಿದೆಯಪ್ಪ ಇಲ್ಲಿ? 84. ಎ ಅಂದರೆ ಏಳು, n minus one into d ಅಂದರೆ ಸೆವೆನ್ ಬೈ ಟು ಆಗುತ್ತೆ. That implies ನೋಡ್ರಿ ಇಲ್ಲಿ 84ರಲ್ಲಿ ಏಳು ಹೋದರೆ ಎಷ್ಟು ಉಳಿತ್ರಿ? ಇದು 77 ಉಳಿಯುತ್ತೆ. Is equal to n minus one into seven by two. 77 ಎರಡಲ್ಲೇ ಎಷ್ಟು ಇಲ್ಲಿ? 154 is equal to ಏಳು ಎನ್ ಮೈನಸ್ ಏಳು. ಏಳು ಎನ್ is equal to 154, ಒಂದು ಪ್ಲಸ್ ಏಳು ಎಷ್ಟಾಯ್ತು ರೀ? 161 ಆಗುತ್ತೆ. ಎನ್ is equal to 161 by ಏಳು ಅಂದರೆ 23 ಆಯ್ತು. ಕ್ಯಾನ್ಸಲ್ ಮಾಡಿದಾಗ ಏಳು ಅನ್ಲೆ ಏಳೇಳು 14, ಏಳು ಮೂರಲೆ 21. ಎನ್ ಎಷ್ಟು ಬರ್ತಾ ಇದೆ ಇಲ್ಲಿ? 23 ಬರ್ತಾ ಇದೆ. ಹಾಗಿದ್ದಾಗ ಸೂತ್ರ ಹಾಕೋಣ ಇವಾಗ. S n is equal to n by two into bracket a plus l. S 23 is equal to 23 by ಎರಡು ಇಂಟು ಬ್ರ್ಯಾಕೆಟ್ ಏಳು ಪ್ಲಸ್ 84. ನೋಡಿರಿ ಇಲ್ಲಿ 23 ಬೈ ಎರಡು ಅಂದರೆ 84 ಏಳು 91 ಆಗುತ್ತೆ, ಓಕೆನಾ? ಈಗ 23 ಇಂಟು 91 ಅಂದರೆ 2093 ಬೈ ಎರಡು. ಇದನ್ನು ನಾವು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ರೀ? 1046 ಇಷ್ಟು ಒನ್ ಬೈ ಟೂ ಆಗುತ್ತೆ, ಓಕೆನಾ?
1046.12 ಅಂಶ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ, ಅದರಲ್ಲಿ 34 plus 32 plus 30 plus of plus dash dash 10. ಇದರಲ್ಲಿ ಎ ಅಂದರೆ ಎಷ್ಟಿದೆ ರೀ? 34. ಡಿ ಸಾಮಾನ್ಯ ವ್ಯತ್ಯಾಸ ಮೈನಸ್ ಎರಡಿದೆ. ಎಲ್ ಅಂದರೆ 10 ಪದಗಳವರೆಗೆ ನಾವು ಕಂಡು ಹಿಡಿಯಬೇಕಾಗಿದೆ. ಓಕೆನಾ? L is equal to A plus n minus one into bracket D. Then 10 is equal to 34 plus n minus one into bracket minus two. 34ರಲ್ಲಿ 10 ಎಷ್ಟು ಉಳಿಯುತ್ತೆ ಇಲ್ಲಿ? Minus 24, n minus one into bracket minus two. That's equal to ನೋಡ್ರಿ, ಇದು ಮೈನಸ್ ಎರಡು ಆ ಕಡೆ ಹೋದರೆ ಪ್ಲಸ್ ಎರಡು ಆಗುತ್ತೆ. ಮೈನಸ್ 24 ಪ್ಲಸ್ ಎರಡು ಅಂದರೆ, ಅಲ್ಲ, ಒಂದು ನಿಮಿಷ ನೋಡಿ, ಇಲ್ಲಿ ಈ ಒಂದು ಮೈನಸ್ ಎರಡು ಇಲ್ಲಿ ಕೆಳಗಡೆ ಬರುತ್ತೆ. ಮೈನಸ್ ಎರಡು ಮೈನಸ್ 24ರ ಕೆಳಗಡೆ ಬಂದಾಗ ಎರಡು ಅಲ್ಲಿ ಎರಡು ಹನ್ನೆರಡು 24, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ 12 ಉಳಿಯುತ್ತೆ. ಓಕೆನಾ? Is equal to n minus one. N is equal to 13. N is equal to ಇದು 12 ಪ್ಲಸ್ ಒಂದು ಎಷ್ಟಾಯ್ತು ಇಲ್ಲಿ? 13 ಆಗುತ್ತೆ. S n is equal to n by two into bracket A plus L. S 13 is equal to 13 by ಎರಡು ಇಂಟು ಬ್ರ್ಯಾಕೆಟ್ ಎ ಅಂದರೆ 34 ರೀ, ಎಲ್ ಅಂದರೆ 10. ಎಸ್ 13 is equal to 13 by ಎರಡು, 34 ಒಂದು 10 ಎಷ್ಟಾಯ್ತು ರೀ? 44 ಆಗುತ್ತೆ. ಎಸ್ 13 is equal to 13 into ಎರಡು ಒಂದಲೇ ಎರಡು ಇಪ್ಪತ್ತೆರಡಲ್ಲಿ 44. 13 ಇಂಟು 22 ಗುಣಿಸಿದಾಗ ಎಷ್ಟು ಬರ್ತಾ ಇದೆ ಆನ್ಸರು? ಎಸ್ 13ನೇ ಪದ 286 ಬರ್ತಾ ಇದೆ. ಓಕೆನಾ? ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಏನು ಹೇಳ್ತಾ ಇದೆ? ಮೈನಸ್ ಐದು ಪ್ಲಸ್ ಆಫ್ ಮೈನಸ್ ಎಂಟು ಪ್ಲಸ್ ಆಫ್ ಮೈನಸ್ 11 plus dash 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 minus 230. A ಅಂದರೆ ಎಷ್ಟಿದೆ ಇಲ್ಲಿ? ಮೈನಸ್ ಐದು ಇದೆ. ಎಲ್ ಅಂದರೆ ಮೈನಸ್ 230 ಇದೆ. ಡಿ ಅಂದರೆ ಎಷ್ಟಪ್ಪ ಇಲ್ಲಿ? ಮೈನಸ್ ತ್ರೀ ಆಗುತ್ತೆ. ಮೈನಸ್ ಎಂಟು ಪ್ಲಸ್ ಐದು ಅಂದರೆ ಮೈನಸ್ ತ್ರೀ ಆಗುತ್ತೆ. ಓಕೆನಾ? L is equal A plus n minus one into bracket D. L ಅಂದರೆ ಎಷ್ಟಿದೆಪ್ಪ? Minus 230 is equal to minus ಐದು plus of n minus one into bracket minus three. Then minus ಐದು ಈ ಕಡೆ ಬಂದಾಗ ಪ್ಲಸ್ ಐದು ಆಗುತ್ತೆ. ಪ್ಲಸ್ ಐದು ಅಂದರೆ 230ರಲ್ಲಿ ಐದು ಹೋದಾಗ 225 into bracket n minus one into bracket minus three. N minus one is equal to ಈ ಮೈನಸ್ ತ್ರೀ ಕೆಳಗಡೆ ಬಂದಾಗ ಮೂರ ಒಂದಲೇ ಮೂರ ಎಪ್ಪತ್ತೈದಲ್ಲಿ 225 ಆಗುತ್ತೆ. ಇಲ್ಲಿ n is equal to minus ಒಂದು ಈ ಕಡೆ ಬಂದಾಗ ಪ್ಲಸ್ ಒಂದಾಯಿತು. 75 ಒಂದು ಎಷ್ಟಾಯ್ತು ಇಲ್ಲಿ? 76 ಆಗ್ತಾ ಇದೆ. Okay, then S n is equal to n by two into bracket A plus L. N ಅಂದರೆ ಎಷ್ಟಿದೆ ರೀ? 76. ಎಸ್ 76 is equal to 76 by ಎರಡು ಇಂಟು ಬ್ರ್ಯಾಕೆಟ್ ಮೈನಸ್ ಐದು ಪ್ಲಸ್ ಆಫ್ ಮೈನಸ್ 230. ಎಸ್ 76 is equal to ಎರಡ ಒಂದಲಿ ಎರಡ ಮೂವತ್ತೆಂಟಲ್ಲೇ ಆಗುತ್ತೆ. ಇಲ್ಲಿ ಮೈನಸ್ ಐದು ಮೈನಸ್ 230 ಅಂದರೆ ಮೈನಸ್ 235 ಆಯಿತು. ಇಲ್ಲಿ ನೋಡಿರಿ, ಮೈನಸ್ 235 ಒಂದು ಇಂಟು 38 ಗುಣಿಸಿದಾಗ ಮೈನಸ್ 8930 ಬರ್ತಾ ಇದೆ. 76ರವರೆಗಿನ ಪದ ಮೈನಸ್ 8930 ಬರ್ತಾ ಇದೆ. ಓಕೆನಾ? ನೆಕ್ಸ್ಟ್ ಮೂರನೇ ಮೇನ್ ಕ್ವಶನ್ ನೋಡ್ರಿ. ಈ ಸಮಾಂತರ ಶ್ರೇಣಿಯಲ್ಲಿ ಎ is equal to 5, D is equal to 3, A N is equal to 50 ಆದರೆ ಎನ್ ಮತ್ತು ಎಸ್ ಎನ್ಗಳನ್ನು ಕಂಡು ಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? Then A is equal to ಎಷ್ಟಿದೆ ರೀ? ಡಿ 5, ಡಿ is equal to 3 ಇದೆ. ಎ ಎನ್ ಅಂದರೆ 50 ಇದೆ. A N is equal to A plus N minus one into bracket D. A N ಅಂದರೆ ಎ 50, ಎ ಎನ್ ಅಂದರೆ ಎ 50 is equal to A 5 plus N minus one into bracket D ಅಂದರೆ 3. 3 into N minus one is equal to 50ರಲ್ಲಿ 5 ಹೋದರೆ ಎಷ್ಟಾಯ್ತು ಇಲ್ಲಿ? 45 ಆಗುತ್ತೆ. N minus one is equal to 45 divided by 3 ಅಂದರೆ 15 ಆಯಿತು ಕ್ಯಾನ್ಸಲ್ ಮಾಡಿದಾಗ. Then N is equal to minus ಒಂದು ಈ ಕಡೆ ಬಂದಾಗ 16 ಆಗುತ್ತೆ. Then next one ನೋಡ್ರಿ, S N is equal to N by two into bracket A plus A N. S 16 is equal to 16 by ಎರಡು ಇಂಟು ಬ್ರ್ಯಾಕೆಟ್ ಐದು ಪ್ಲಸ್ 50 is equal to 440. S 16 is equal to ಎಂಟು ಇಂಟು ಬ್ರ್ಯಾಕೆಟ್ 55 is equal to 440 ಆಗುತ್ತೆ. ಎರಡನೇದು ನೋಡ್ರಿ, ಅದರಲ್ಲಿ ಎ is equal to 7, A 13 is equal to 35 ಆದರೆ ಡಿ ಮತ್ತು ಎಸ್ 13ಗಳನ್ನು ಕಂಡು ಹಿಡಿಯಿರಿ. ಎ ಅಂದರೆ 7, ಎ 13 ಅಂದರೆ 35. A N is equal to A plus N minus one bracket D. A N ಅಂದರೆ ಎಷ್ಟಿದೆಯಪ್ಪ ಇಲ್ಲಿ ನಮಗೆ? 35. ಎ ಎನ್ ಅಂದರೆ 35 is equal to 7 plus N ಅಂದರೆ 13 ಮೈನಸ್ ಒಂದು ಇಂಟು ಬ್ರ್ಯಾಕೆಟ್ ಡಿ. ಇಲ್ಲಿ ನೋಡಿರಿ, 13ರಲ್ಲಿ ಒಂದಂದರೆ 12 ಡಿ ಆಗುತ್ತೆ ಇದು. ಓಕೆನಾ? 12 ಡಿ 35 ಮೈನಸ್ ಏಳು ಅಂದಾಗ 28 ಆಯಿತು. ಡಿ is equal to 28 by 12 ಅಂದರೆ 2.33 ಆಗುತ್ತೆ. Then next one, S N is equal to N by two into bracket A plus A N. S 13 is equal to 13 by ಎರಡು ಇಂಟು ಬ್ರ್ಯಾಕೆಟ್ ಏಳು ಪ್ಲಸ್ 35. ಎಸ್ 13 is equal to 13 by ಎರಡು 35 ಒಂದು ಏಳು ಎಷ್ಟಾಯ್ತು ಇಲ್ಲಿ? 42 ಆಗುತ್ತೆ. ಎರಡು ಒಂದ್ಲೆ ಎರಡು, ಎರಡೇ ನಾಲ್ಕು, ಎರಡು ಒಂದ್ಲೆ ಎರಡು. 13 ಇಂಟು 21, 21ನ್ನು 13ಲೇ ಗುಣಿಸಿದಾಗ 273 ಬರ್ತಾ ಇದೆ.
Then third one ನೋಡ್ರಿ, ಎ 12 is equal to 37, D 3 is equal ಆದರೆ ಎ ಮತ್ತು ಎಸ್ 12ಗಳನ್ನು ಕಂಡುಹಿಡಿಯಿರಿ. ಎ 12 is equal to 37, D is equal to 3, A n is equal to A plus n minus one into bracket D. A 12 is equal to A plus 12 minus ಒಂದು ಇಂಟು ಬ್ರ್ಯಾಕೆಟ್ ಮೂರು. ಎ 12 ಅಂದರೆ ಎಷ್ಟಿದೆ ರೀ ನಮಗೆ? 37 ಇದೆ. Is equal to A plus 33. 11 ಮೂರಲೆ 33, 12ರಲ್ಲಿ ಒಂದೋದ್ರೆ 11 ಆಗುತ್ತೆ. ಇಲ್ಲಿ 11 ಮೂರಲೆ ಎಷ್ಟಿದೆ ರೀ? 33 ಆಗುತ್ತೆ. Then A is equal to 37ರಲ್ಲಿ 33 ಹೋದಾಗ ಎಷ್ಟಾಗ್ತಾ ಇದೆ? ಇಲ್ಲಿ ಉಳಿಯೋದು ನಾಲ್ಕು. S n is equal to n by two into bracket A plus A n. N ಅಂದರೆ ಎಷ್ಟಿದೆ ರೀ? 12 ಬೈ ಎರಡು. ಎ ಅಂದರೆ ನಾಲ್ಕು, ಎ ಎನ್ ಅಂದರೆ 37. 37 ನಾಲ್ಕು 41 ಆಯಿತು. ಎರಡು ಒಂದಲೇ ಎರಡು, ಆರಲ್ಲಿ 12, ಆರು ಇಂಟು 41 ಗುಣಿಸಿದಾಗ 246 ಬರ್ತಾ ಇದೆ. ಓಕೆನಾ? ನೆಕ್ಸ್ಟು ಫೋರ್ತ್ ಕ್ವಶನ್ ನೋಡಿರಿ. ಎ ಮೂರು is equal to 15, S 10 is equal to 125 ಆದರೆ ಡಿ ಮತ್ತು ಎ 10ಗಳನ್ನು ಕಂಡುಹಿಡಿಯಿರಿ. ಎ ಮೂರು is equal to 15, S 10 is equal to 125. Then A n is equal to A plus n minus one into bracket D. A three is equal to A plus ಮೂರು ಮೈನಸ್ ಒಂದು into bracket D. 15 is equal to A plus ಎರಡು D. Equation number one. S n is equal to n by two into bracket two A plus n minus one into bracket D. S 10 is equal to 10 by ಎರಡು ಇಂಟು ಬ್ರ್ಯಾಕೆಟ್ ಎರಡು ಎ ಪ್ಲಸ್ 10 ಮೈನಸ್ ಒಂದು ಇಂಟು ಬ್ರ್ಯಾಕೆಟ್ ಡಿ ಆಗುತ್ತೆ. ಎಸ್ 10 ಅಂದರೆ ಎಷ್ಟಿದೆ ರೀ ನಮಗೆ? 125. ಎರಡು ಒಂದಲೇ ಎರಡು, ಐದಲ್ಲೇ 10, ಐದು ಇಂಟು ಬ್ರ್ಯಾಕೆಟ್ ಎರಡು ಎ ಪ್ಲಸ್ ಹತ್ತರಲ್ಲಿ ಒಂದರೆ ಒಂಬತ್ತು ಡಿ ಆಗುತ್ತೆ. 25 ಕೆಳಗಡೆ ಐದು ಮಾಡಿದರೆ ಐದೇಳೆ 10, ಐದೈದಲೇ 25. ಕ್ಯಾನ್ಸಲ್ ಮಾಡಿದಾಗ 25 ಬರ್ತಾ ಇದೆ. ಇದು ಎರಡು ಎ ಪ್ಲಸ್ ಒಂಬತ್ತು ಡಿ ಇಕ್ವೇಷನ್ ನಂಬರ್ ಟೂ ಅಂತ ಕೊಡೋಣ. ಇಲ್ಲಿ ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಿದಾಗ 30 is equal to two A plus four D ಬರ್ತಾ ಇದೆ. ಇದನ್ನು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ಮೂರರಿಂದ ಎರಡನ್ನು ಕಳೆದಾಗ minus five is equal to five D, D is equal to minus ಒಂದು. ಸಮೀಕರಣ ಒಂದರಿಂದ ನೋಡ್ರಿ, 15 is equal to A plus ಎರಡು ಇಂಟು ಬ್ರ್ಯಾಕೆಟ್ ಮೈನಸ್ ಒನ್. 15 is equal to A minus ಎರಡು, ಎ is equal to ಎಷ್ಟಿದೆ ರೀ ಇಲ್ಲಿ? 17. ಮೈನಸ್ ಎರಡು ಈ ಕಡೆ ಬಂದಾಗ ಪ್ಲಸ್ ಎರಡು ಆಗುತ್ತೆ. 15 ಎರಡು ಎಷ್ಟಾಯ್ತು ರೀ ಇಲ್ಲಿ? 17 ಆಗುತ್ತೆ. ಎ 10 is equal to A plus 10 minus ಒಂದು ಇಂಟು ಬ್ರ್ಯಾಕೆಟ್ ಡಿ. ಎ 10 is equal to 17 plus ಒಂಬತ್ತು ಇಂಟು ಬ್ರ್ಯಾಕೆಟ್ ಮೈನಸ್ ಒಂದು. Plus into minus is minus. 17 minus one ಒಂಬತ್ತು ಅಂದರೆ ಎಷ್ಟಾಗುತ್ತೆ ಇಲ್ಲಿ? ಎಂಟು ಉಳಿತಾ ಇದೆ. ಓಕೆನಾ?
ಓಕೆನಾ? ಅರ್ಥ ಆಯ್ತಲ್ವಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇದರ ಮುಂದಿನ ಭಾಗವನ್ನು ಪಾರ್ಟ್ 2 ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ನಮಸ್ತೆ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಮಸ್ತೆ.